ಪ್ರಧಾನಿ narendra modi ಇಡೀ ದೇಶದ ಎಲ್ಲ ಜನರಿಗೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಅಕ್ಕಿ ಅಂತ ಕೊಡೋದಕ್ಕೆ ಒಂದು ಐತಿಹಾಸಿಕ ತೀರ್ಮಾನ ತಗೊಂಡಿದ್ದಾರೆ. ಇದು ಬಡವರು ಬಲ್ಲಿದರು ಅಂತಿಲ್ಲ, ಎಲ್ಲ ವರ್ಗದ ಜನರು ಸಹ ಈ ಅಕ್ಕಿಯನ್ನು ಕೊಳ್ಳಬಹುದು. ಇದರಿಂದ ಇವತ್ತೇನು ಐವತ್ತು ರೂಪಾಯಿ ಅಕ್ಕಿ ಇದೆ, ಅದು ಇಪ್ಪತ್ತೊಂಬತ್ತು ರೂಪಾಯಿ ಕೊಡ್ತಾ ಇರುವಂಥದ್ದು ಒಂದು ಐತಿಹಾಸಿಕ ನಿರ್ಧಾರ. ಎಲ್ಲ ವರ್ಗದ ಜನರಿಗೆ ಇದನ್ನು ತುಂಬ ಅನುಕೂಲ ಆಗುತ್ತೆ. ಇವರೆಲ್ಲ ಗ್ಯಾರಂಟಿಗಳಿಗೂ ಹೋಲಿಕೆ ಮಾಡಿದರೆ ಇದೊಂದು ಐತಿಹಾಸಿಕ ತೀರ್ಮಾನ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಸುತ್ತೂರು ಶ್ರೀಗಳವರ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಮುರುಗೇಶ್ ನಿರಾಣಿಯವರು ಬರ್ತಾರೆ. ಅಲ್ಲಿಂದ ಹೆಲಿಕಾಪ್ಟ್ರಲ್ಲಿ ದಾವಣಗೆರೆಗೆ ಹೋಗಿ, ಅಲ್ಲಿಂದ ಬೀದರ್ಗೆ ಹೋಗಿ ನಾಳೆ ವಾಪಸ್ ಬರ್ತೇನೆ.